ಹಾಯ್ ಎಲ್ಲರಿಗೂ, welcome to Simple Recipes Corner. ಇವತ್ತೊಂದು ಬಿಸಿಬೇಳೆಬಾತ್ ರೆಸಿಪಿ ಮಾಡೋಣ ಅಂದ್ಬಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸ್ಡ್ ತರಕಾರಿ, ಬಟಾಣಿ ನೆನೆಸಿರೋದು, ಟೊಮೆಟೊ, ಈರುಳ್ಳಿ, ಕರಿಬೇವು, ಕಡಲೆ ಬೀಜ, ಹುಣಸೆ ರಸ, ಉಪ್ಪು, ತುಪ್ಪ, ಎಣ್ಣೆ, ಸಾಸಿವೆ, ಒಣಮೆಣಸಿನ್ಕಾಯಿ ಮತ್ತು ಬೇಳೆನ ಸಮ ಪ್ರಮಾಣ ತೊಗೊಂಡಿದ್ದೀನಿ. The most important ನೀರು ಮತ್ತು ಬಿಸಿಬೇಳೆಬಾತ್ ಪೌಡರ್ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಮತ್ತು ಹೇಗೆ ಪ್ರೊಸೀಜರ್ ನೋಡೋಣ. ಒಂದು ಕುಕ್ಕರಿಗೆ ನಾನು ತೊಳೆದಿಟ್ಟಿರೋ ಅಂಥ ಅಕ್ಕಿನ ಹಾಕ್ಕೋತೀನಿ. ಜೊತೆಗೆ ತೊಳೆದಿಟ್ಟಿರೋ ಅಂಥ ತೊಗರಿ ಬೇಳೆ ಎರಡೂ ಕೂಡ ಈಕ್ವಲ್ಲು ಒಂದೊಂದು ಕಪ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಕಡಲೆ ಬೀಜ ಜೊತೆಗೆ ನಾನು ಇದಕ್ಕೆ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿ ನೆಕ್ಸ್ಟ್ ಇದಕ್ಕೆ ನಾನು ನೆನೆಸಿಟ್ಟಿರೋಂಥ ಬಟಾಣಿ ಹಾಕ್ತೀನಿ. ಬಟಾಣಿ ಹಾಕಿ ತರಕಾರಿಗಳನ್ನ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಲ್ವ, ಅದನ್ನು ಕೂಡ ಹಾಕ್ಕೋತೀನಿ ಇದಕ್ಕೆ ನಾನು. ನೆಕ್ಸ್ಟ್ ಇದಕ್ಕೆ ಮುಳುಗೋಷ್ಟು ನೀರು ಹಾಕ್ತೀನಿ. ಮುಳುಗೋಷ್ಟು ನೀರು ಹಾಕಿ ಇದನ್ನು ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ. ಒಂದು ಮೂರು ವಿಷಲ್ ಕೂಗಿಸ್ತೀನಿ. ಮೂರು ವಿಷಲ್ ಕೂಗಿ ಅದು ಚೆನ್ನಾಗಿ ಹಾರಕ್ಕೆ ಬಿಡಬೇಕು. ಲಾಂಗ್ ಪ್ರೋಸೆಸ್ ಆಗಿರೋ ಕಾರಣದಿಂದ ಇದನ್ನು ಕುಕ್ಕರ್ ಮುಚ್ಚಿ ಮೂರು ವಿಷಲ್ ಆಗೋವರೆಗೂ ವೆಯ್ಟ್ ಮಾಡೋವರೆಗೂ ರುಬ್ಲಿಕ್ಕೆ ನಾವು ರೆಡಿ ಮಾಡ್ಕೊಳ್ಳೋಣ. ನಾನು ಇದಕ್ಕೆ ರುಬ್ಲಿಕ್ಕೆ ಎರಡು ಸ್ಪೂನಷ್ಟು ಕಾಯಿ ತುರಿ, ಟೊಮೆಟೊ ಒಂದು, ಕೊತ್ತಂಬರಿ ಸೊಪ್ಪು, ಹುರ್ಗಡ್ಲೆ ಹಾಕಿ ರುಬ್ಕೋತಾ ಇದ್ದೀನಿ. ಇದನ್ನು ರುಬ್ಬಿಟ್ಕೊಳ್ಳೋಣ. ನೆಕ್ಸ್ಟ್ ಪ್ರೋಸೆಸ್ಸಲ್ಲಿ ಇದು ಕೂಡ ಆ್ಯಡ್ ಆಗುತ್ತೆ. ಸೊ ಕುಕ್ಕರ್ ಆರಿದೆ, ಈಗ ಓಪನ್ ಮಾಡಿ ನೋಡೋಣ. ಎಲ್ಲಾನು ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ನಾನು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕೋತಾ ಇದ್ದೀನಿ. ಜೊತೆಗೆ ನಾನು ಇದಕ್ಕೆ ಹುಣಸೆ ರಸನೂ ಕೂಡ ಎಲ್ಲನೂ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಜೊತೆಗೆ ಉಪ್ಪು ರುಚಿಗೆ ತಕ್ಕಷ್ಟು. ಒಬ್ಬರಿಗೆ ರುಚಿ ಜಾಸ್ತಿ ಬೇಕು, ಸ್ವಲ್ಪ ಕಡಿಮೆ ಬೇಕು, ನಾನು ಮೀಡಿಯಮ್ಮಾಗಿ ಹಾಕ್ತಿದ್ದೀನಿ. ಜೊತೆಗೆ ರುಬ್ಬಿಟ್ಟಿರೋ ಮಿಶ್ರಣನ ಕೂಡ ಇದಕ್ಕೆ ಆ್ಯಡ್ ಮಾಡಿ ಅಂಟಿಲ್ಲದೆ ಇರೋ ಥರ ಚೆನ್ನಾಗಿ ಇದನ್ನು ಒಳ್ಳೆ ಮಿಕ್ಸ್ ಕೊಡಿ. ಅನ್ನ ಅಲ್ಲಿ ಗಂಟು ಕಟ್ಕೊಳ್ಳೋದು ಆ ಥರ ಎಲ್ಲ ಇರಬಾರ್ದು. ನೆಕ್ಸ್ಟ್ ಇದಕ್ಕೆ ಎಷ್ಟು ನೀರು ಬೇಕು ಅದಕ್ಕೆ ತಕ್ಕಂತೆ ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಅದಕ್ಕೆ ತಕ್ಕಂತೆ ಉಪ್ಪು ಖಾರನೂ ಕೂಡ ಹಾಕ್ಕೊಳ್ಳಿ. ಇನ್ನೂ ಬೇಕು ಅನ್ಸುತ್ತೆ ನನಗೆ ಈಗ ಹಾಕಿರೋದು ಸಾಕು ಅನಿಸುತ್ತೆ, ಮತ್ತೆ ಏನು ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಇದಕ್ಕೊಂದು ಒಗ್ಗರಣೆ ಕೊಡೋಣ ಅಂದ್ಬಿಟ್ಟು ಒಂದು ಕಡಾಯಿಗೆ ಎಣ್ಣೆನ ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಕಾದ್ಮೇಲೆ ಸಾಸಿವೆ ಹಾಕ್ಕೋತೀನಿ ಇದಕ್ಕೆ ನಾನು. ನೆಕ್ಸ್ಟು ಸಾಸಿವೆ ಚಿಟಪಟ ಚಿಟಪಟ ಅಂತ ಅನ್ಬೇಕು. ಆವಾಗ ಸ್ಟೌದು ಫ್ಲೇಮ್ನ ನಾನು ಆಫ್ ಮಾಡಿ ಒಣಮೆಣ್ಸಿಕಾಯಿನ ಇವಾಗ ಹಾಕ್ತೀನಿ. ಅದು ಕೆಳಗಡೆ ನಾವು ಉರಿ ಇಟ್ಕೊಂಡು ಹಾಕಿದ್ರೆ ಸೀದೋಗ್ಬಿಡುತ್ತೆ. ಅದಕ್ಕೆ ಆಫ್ ಮಾಡಿ ಎಣ್ಣೆ ಬಿಸಿಲೇ ಅದು ಒಣಮೆಣ್ಸಿಕಾಯಿ ಚೆನ್ನಾಗಿ ಫ್ರೈ ಆಗುತ್ತೆ. ಇದು ಫ್ರೈ ಆಗಿರೋ ಅಂಥ ಮಿಶ್ರಣನ ನಾನು ಡೈರೆಕ್ಟು ಬಿಸಿಬೇಳೆಬಾತ್ ಮಿಶ್ರಣದೊಳಗೆ ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮೇಲಿಂದ ಒಂದೆರಡು ಸ್ಪೂನ್ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ತುಪ್ಪ ಬೇಕು ಅನಿಸುತ್ತೋ ಅಷ್ಟು, ಮೂರು ಸ್ಪೂನ್, ನಾಲ್ಕು ಸ್ಪೂನ್ ಎಷ್ಟು ಬೇಕಾದರೂ ಹಾಕ್ಬೋದು. ನಾನು ಇದಕ್ಕೆ ಫಸ್ಟ್ ಎರಡು ಸ್ಪೂನ್ ಹಾಕೋತೀನಿ. ನೆಕ್ಸ್ಟು ಇನ್ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡು ನೆಕ್ಸ್ಟ್ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೋಬೋದು. ಬಿಸಿಬೇಳೆಬಾತ್ ರೆಡಿ ಇದೆ. Thank you for video watching. ಹೀಗೆ ಸಪೋರ್ಟ್ ಮಾಡ್ತೀರಿ. ಲೈಕ್, ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮರಿಬೇಡಿ friends. Thank you, bye bye.